ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಗಾಳಿ ಕನ್ನಡಿಗ. ಬನ್ನಿ, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರಾಗಿದ್ದೀನಿ. ಬನ್ನಿ, ಇವತ್ತು ನಮ್ಮ ಹೊಸ ವಿಡಿಯೋ ಶ್ರೀ ಕ್ಷೇತ್ರ ಚಿಕ್ಕ ಮಧುರೆ. ಚಿಕ್ಕ ಮಧುರೆ ಹೋಗ್ತಾ ಇದೀವಿ ಗುರು. ಯಾರಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ ಹೋಗ್ತಾ ಇರೋದು ನಾವು ಇವತ್ತು. ಶನಿದೇವ ಅಂದರೆ ಗೊತ್ತಲ್ಲ ಸ್ವಾಮಿ, ತುಂಬ ಪವರ್ಫುಲ್ ಗಾಡೆ. ಆ ತಂದೆ ಕೃಪೆ ನಮ್ಮ ಮೇಲೆ ಇರಬೇಕು. ಅದರಿಂದಾಗಿ ಹೊಸ ವರ್ಷದ ದಿವಸ ಶ್ರೀ ಶನಿದೇವನ ಕೃಪೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಬರಕ್ಕೆ ಹೋಗ್ತಾಯಿದ್ದೀವಿ. ಅವನ ಕೃಪೆ ನಮ್ಮ ಮೇಲೆ ಇರಬೇಕು, ಆದರೆ ಅವನ ದೃಷ್ಟಿ ಮಾತ್ರ ನಮ್ಮ ಶತ್ರುಗಳ ಮೇಲಿರಬೇಕು. ಅವನ ದೃಷ್ಟಿ ಗೊತ್ತು ನಿಮ್ಗೆಲ್ಲರಿಗೂ, ತುಂಬ ಪವರ್ಫುಲ್ಲು. నేను ನಿಯರ್ ಬೈ ಶನಿಮಹಾತ್ಮನ ದೇವಸ್ಥಾನ. ಬನ್ನಿ, ಇದೇ ನಮ್ಮ Chikka Madurai She ksetra kanasavadi. ಕನಸವಾಡಿ ಅನ್ನೋದಕ್ಕಿಂತ ಚಿಕ್ಕ ಮಧುರೆನೇ ಫೇಮಸ್. ಕನಸವಾಡಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆದರೆ ಚಿಕ್ಕ ಮಧುರೆ ಅಂದರೆ ತುಂಬ ಜನಕ್ಕೆ ಗೊತ್ತು. ಶನಿದೇವ ಶನಿದೇವನ ಟೆಂಪಲ್ ಅಂದರೆ ಹೆವಿ ಫೇಮಸ್ಸು. ತುಂಬ ಜನ ಇರ್ತಾರೆ ಗುರು ಇಲ್ಲಿ. ಹಬ್ಬ ಹರಿದಿನ, ಸಂಡೇ ಹೆವಿ, ಶನಿವಾರ ಭಾನುವಾರ ಅಂತ ಜನ ತುಂಬಿ ತುಳುಕ್ತಿರ್ತಾರೆ. ನೋಡಿ, ಇಲ್ಲಿ ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳ್ಕೊಂಡು ಎಳ್ಬತ್ತಿ ಅಂತ ಹಾಕ್ತಾರೆ. ಆ ಎಳ್ಬತ್ತಿ ಹಾಕಿ ಶನೇಶ್ವರ ನೀನು ಕೃಪೆ ನನ್ನ ಮೇಲೆ ಇರಲಪ್ಪ ಅಂತ ಹಂಗೆ ಕ್ಯೂವಿಗೆ ಬಂದವರು. ಕ್ಯೂ ಅಲ್ಲಿ ಹೆವಿ ಜನ ಇದ್ದರು. ಲೈನ್ ನೋಡಿ ಎಷ್ಟೊಂದು ಲೈನ್ ಇದೆ, ಸಖತ್ ಜನ. ಅಲ್ಲಿಂದ ಹೊರಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಹಂಗೆ ಆಚೆ ಬಂದು, ಆಚೆ ಬರ್ತಿದ್ದಂಗೆ ಒಂದು ವ್ಯೂ ನೋಡಿ, ಫುಲ್ಲು ವಿಡಿಯೋ ಸಖತ್ತಾಗಿ ಬಂತು ನೋಡಿ. ಸುತ್ತು ದೇಪುರ ಗೋಪುರಗಳು, ನಾಲ್ಕು ಗೋಪುರಗಳು ಚೆನ್ನಾಗಿದ್ದಾವೆ. ಇದು ಹಿಂದೆಗಡೆ ಗೋಪುರ, ಬ್ಯಾಕ್ ಸೈಡ್ ಡೋರು. ಮೊನ್ನೆ ಇಲ್ಲಿಂದ ಹಂಗೆ ದರ್ಶನ ಮಾಡ್ಕೊಂಡು ಆಚೆ ಬಂದು ಇಲ್ಲಿಂದ ಹಿಂದೆಗಡೆ ಒಂದು ದೇವಸ್ಥಾನ ಇದೆ. ಅದು ಯಾರಪ್ಪ ಅಂದರೆ ನಮ್ಮ ಶನಿದೇವರ ತಾಯಿ. ಶನಿದೇವರ ತಾಯಿ ಯಾರು ಅಂದರೆ ಜ್ಯೇಷ್ಠ ಮಾತೆ ಇವರು. ಜ್ಯೇಷ್ಠ ಮಾತೆ ಅವರು ಶನಿದೇವರ ತಾಯಿ. ಛಾಯಾ ಮಾತೆ ಅನ್ಕೊಂಬೇಡಿ, ಛಾಯಾ ಮಾತೆ ಬಂದು ಶನಿದೇವನ ಸಾಕ್ತವಳು. ಅಂದರೆ ಜ್ಯೇಷ್ಠ ಮಾತೆ ಛಾಯೆಯವಳು, ಛಾಯಾ ಮಾತೆ. ಇದು ಶನಿದೇವರ ತಾಯಿ ಜ್ಯೇಷ್ಠ ಮಾತೆ. ಜ್ಯೇಷ್ಠ ಮಾತೆ ತುಂಬ ಪ್ರೀತಿಯಿಂದ ಶನಿದೇವನ ಸಾಕಿರ್ತಾರೆ. ಅದು ಇನ್ನೊಂದು ಇನ್ನೊಂದು ಕಾರಣದಿಂದ ಏನಾಗಿ ಛಾಯಾ ಮಾತೆ ಕೈಗೆ ಬರ್ತಾನೆ ಶನಿದೇವ. ಆಮೇಲೆ ಅವ್ರ ತಂದೆ ಸೂರ್ಯದೇವನ ಒಂದು ವಕ್ರದೃಷ್ಟಿಗೆ ಗುರಿಯಾಗಿ ಕೋಪ ಮಾಡ್ಕೊಂಡು ಅವನಿಗೆ ಅಧಿಕಾರ ಶನಿ ಅನ್ನೋ ಒಂದು ಪಟ್ಟ ಕೊಟ್ಟಾಗ ಅವನು ತುಂಬ ವಕ್ರಿ ಆಗ್ತಾನೆ ಶನಿದೇವ. ಆ ವಕ್ರಿ ಆದಮೇಲೆ ಎಲ್ಲರಿಗೂ ವಕ್ರ ದೃಷ್ಟಿ ಬೀರಿ ಕಾಟ ಕೊರೋಕೆ ಶುರು ಮಾಡ್ತಾನೆ. ಅದರಿಂದಾಗಿ ಶನಿದೇವನ ಕೃಪೆ ನಮ್ಮ ಮೇಲೆ ಇರಬೇಕು. ಶನಿದೇವನ ವಕ್ರ ದೃಷ್ಟಿ ಎಲ್ಲ, ಆ ಶನಿದೇವನ ವಕ್ರ ದೃಷ್ಟಿ ಎಲ್ಲ ಏನಿದ್ರು ನಮ್ಮ ಶತ್ರುಗಳ ಮೇಲೆ ಇರಬೇಕು. ಓಕೆ ನೋಡಿ, ಫುಲ್ಲು ಫ್ರಂಟಲ್ಲಿ ಗೋಪುರ. ಅಲ್ಲಿಂದ ಮುಗಿಸ್ಕೊಂಡು ಹೊರಟಿದ್ದೇನೆ ನಮ್ಮ ಅಭಯಾಂಜನೇಯ ಸ್ವಾಮಿ. ಜೈ ಆಂಜನೇಯ, ಜೈ ಬಜರಂಗಿ. ನೋಡಿ ಕೆರೆ ಸೂಪರ್ ಆಗೈತೆ ಗುರು. ಕೆರೆ ಪಕ್ಕದಲ್ಲಿ ಹಂಗೆ ಏರಿ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಸುತ್ತ ಒಳ್ಳೊಳ್ಳೆ ವೆದರು. ಮೀನು ಹಿಡಿತಿದ್ರು ಗುರು, ಆದರೆ ನಾವು ತಿನ್ನಲ್ವಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀವಿ, ಅದಕ್ಕೆ ತಗೊಂಡಿಲ್ಲ. ಬನ್ನಿ ಅಲ್ಲಿಂದ ಸೀದಾ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ಅಭಯ ಅಭಯಾಂಜನೇಯ ಅಂದರೆ ತುಂಬ ಪವರ್ಫುಲ್ಲು ಗುರು, ತುಂಬ ಶಕ್ತಿ ಇದೆ. ಈ ರೋಡ ರೋಡ್ ಹೊಸ ರೋಡ್ ಆದಮೇಲೆ ಆ ದೇವಸ್ಥಾನ ಒಂದು ಮೂಲೆ ಗುಂಪಾಗ್ಬಿಟ್ಟಿದೆ, ಸ್ವಲ್ಪ ಬೇಜಾರು, ಆದರೂ ಚೆನ್ನಾಗಿದೆ. ನೋಡಿ ಒಳ್ಳೆ ಲೊಕೇಶನ್ನು, ಸೂಪರಾಗಿದೆ ಮಾತ್ರ, ಒಳ್ಳೆ ಜಾಗ, ನೈಸ್ ವೆದರ್. ಬೆಳಗ್ಗೆ ಬರಬೇಕು, ಒಳ್ಳೆ ವ್ಯೂ ಇರುತ್ತೆ ಗುರು. ಈಗಾಗಲೇ ಬಿಸಿಲು ಬಂದಿದೆ, ಬೆಳಗ್ಗೆ ಬಂದರೆ ಕೆರೆ ಎಲ್ಲ ಒಳ್ಳೆ ವ್ಯೂ ಕಾಣಿಸುತ್ತೆ, ಒಳ್ಳೆ ಫಾಗ್ ಇರುತ್ತೆ, ಸೂಪರ್. ಬನ್ನಿ, ಬಂದು ಅಭಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಇಲ್ಲಿಂದ ಹೊರಟಿದ್ದೆ ನಮ್ಮ ಪಯಣ ನಮ್ಮ ಮನೆ ಕಡೆ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.